Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ Kannada ದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದಿವಾಕರ್. ಈ ವಿಡಿಯೋದಲ್ಲಿ ನಾನು ನಿಮಗೆ ಬೇರೆಯವರ mobile screen ಅನ್ನ ನಮ್ಮ ಮೊಬೈಲ್ ಅಲ್ಲಿ ನೋಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಈ ಅಪ್ಲಿಕೇಶನ್ ನಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದೇಗಂದ್ರೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಗರ್ಲ್ ಫ್ರೆಂಡ್ಗೆ ಅಥವಾ ನಿಮ್ಮ ಮನೆಯವರಿಗೆ ಮೊಬೈಲ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಗಿರುತ್ತೆ. ಆ ಸಮಯದಲ್ಲಿ ನೀವು ಮನೆಯಿಂದ ದೂರ ಇರ್ತೀರಾ ಅಥವಾ ಬೇರೆ ಕಡೆ ಇರ್ತೀರಾ ಅಂತ ತಿಳ್ಕೊಳ್ಳಿ. ಅವರು ನಿಮಗೆ ಕಾಲ್ ಮಾಡಿ ಸೆಟ್ಟಿಂಗ್ ಅನ್ನ ಹೇಗೆ ಮಾಡೋದು ಅಥವಾ ಮೊಬೈಲ್ ಆಪರೇಟಿಂಗ್ ಹೇಗೆ ಮಾಡೋದು ಅಂತ ಕಾಲ್ ನಲ್ಲೇ ಕೇಳ್ತಾರೆ. ಸೊ ನಾವು ಕಾಲ್ ನಲ್ಲೇ ಸೊಲ್ಯೂಷನ್ ಹೇಳ್ತೀವಿ, ಆದ್ರೆ ಅದು ಅವರಿಗೆ ಅರ್ಥ ಆಗಲ್ಲ. ಮತ್ತೆ ನಾವು ಮನೆಗೆ ಹೋಗಿ ಮೊಬೈಲ್ ಅನ್ನ ನಾವೇ ಸರಿ ಮಾಡ್ಬೇಕಾಗುತ್ತೆ. ಸೊ ಈ ತರ ಪ್ರಾಬ್ಲಮ್ ಬಂದಾಗ ಒಂದು ಅಪ್ಲಿಕೇಶನ್ ಅನ್ನ ಯೂಸ್ ಮಾಡಿ ಅವರ ಮೊಬೈಲ್ ಅಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂತ ನಮ್ಮ mobile screen ಅಲ್ಲೇ ನೋಡಬಹುದು. ಈ ಅಪ್ಲಿಕೇಶನ್ ಯೂಸ್ ಮಾಡಿ ನೀವು ಅವರ ಜೊತೆ ಡೈರೆಕ್ಟ್ ಆಗಿ ಮಾತನಾಡಬಹುದು ಹಾಗೂ ಅವರ ಪ್ರಾಬ್ಲಮ್ ಅನ್ನ ಈಸಿಯಾಗಿ ಸಾಲ್ವ್ ಮಾಡಬಹುದು. ಇದಕ್ಕೋಸ್ಕರ ನೀವು ಪ್ಲೇ ಸ್ಟೋರ್ ಅಲ್ಲಿ ಇಂಕ್ವೈರ್ screen share ಅಂತ ಒಂದು ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ನೀವು ಈ ಅಪ್ಲಿಕೇಶನ್ ಅನ್ನ ಎರಡು ಮೊಬೈಲ್ ಅಲ್ಲೂ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ನೀವು ಎರಡು ಮೊಬೈಲ್ ಅಲ್ಲೂ ಇನ್ಸ್ಟಾಲ್ ಮಾಡಿದ್ರೆ ಮಾತ್ರ ಅವರ ಮೊಬೈಲ್ ಅಲ್ಲಿ ಏನ್ ನಡೀತಾ ಇದೆ ಅಂತ ನಿಮ್ಮ mobile screen ಅಲ್ಲಿ ನೋಡ್ಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಈ ಅಪ್ಲಿಕೇಶನ್ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಎರಡು ಮೊಬೈಲ್ ಅಲ್ಲೂ ನೀವು ಈ ಅಪ್ಲಿಕೇಶನ್ ಅನ್ನ ಓಪನ್ ಮಾಡಬೇಕಾಗುತ್ತೆ. ನೀವು ಎರಡು ಮೊಬೈಲ್ ಅಲ್ಲೂ ಈ ಅಪ್ಲಿಕೇಶನ್ ಅನ್ನ ಓಪನ್ ಮಾಡ್ತಾ ಇದ್ದಾಗೆ ನಿಮಗೆ ಈ ತರ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಎರಡು ಆಪ್ಷನ್ ಇದೆ, ಶೇರ್ ಮತ್ತೆ ಆಕ್ಸೆಸ್. ಶೇರ್ ಅಂದ್ರೆ ನಿಮ್ಮ mobile screen ಅನ್ನ ಬೇರೆಯವರ mobile screen ಅಲ್ಲಿ ನೋಡಬಹುದು ಹಾಗೂ ಆಕ್ಸೆಸ್ ಅಂದ್ರೆ ಬೇರೆಯವರ mobile screen ಅನ್ನ ನಿಮ್ಮ mobile screen ಅಲ್ಲಿ ನೋಡಬಹುದು. ನಿಮಗೆ ಯಾವ mobile screen ಅನ್ನ ನಿಮ್ಮ ಮೊಬೈಲ್ ಅಲ್ಲಿ ನೋಡಬೇಕು ಆ ಮೊಬೈಲ್ ಅಲ್ಲಿ ನೀವು ಶೇರ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಇನ್ನೊಂದು ಮೊಬೈಲ್ ಅಲ್ಲಿ ನೀವು ಆಕ್ಸೆಸ್ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಶೇರ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೊಂದು ಆಕ್ಸೆಸ್ ಕೋಡ್ ಜನರೇಟ್ ಆಗುತ್ತೆ. ಸೊ ಈ ಕೋಡ್ ಅನ್ನ ನಿಮ್ಮ ಇನ್ನೊಂದು ಮೊಬೈಲ್ ನಲ್ಲಿ ಆಕ್ಸೆಸ್ ಕೋಡ್ ಅಂತ ಕೇಳುತ್ತೆ, ಅಲ್ಲಿ ನೀವು ಇದನ್ನ ಎಂಟ್ರಿ ಮಾಡಬೇಕಾಗುತ್ತೆ. ಸೊ ಅವರು ನಿಮ್ಮಿಂದ ತುಂಬಾ ದೂರ ಇದ್ರೆ ಅವರಿಗೆ ನೀವು ಕಾಲ್ ಮಾಡಿ ಅಥವಾ ಮೆಸೇಜ್ ಮೂಲಕ ಆ ಕೋಡ್ ಅನ್ನ ನೀವು ತಿಳ್ಕೊಬೇಕಾಗುತ್ತೆ. ನೀವಿಲ್ಲಿ ಆಕ್ಸೆಸ್ ಕೋಡ್ ಅನ್ನ ಕರೆಕ್ಟ್ ಆಗಿ ಎಂಟ್ರಿ ಮಾಡಿ ಆಕ್ಸೆಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಅವರ mobile screen ಅಲ್ಲಿ ಏನ್ ಓಪನ್ ಆಗಿದೆಯೋ ಅದೇ ಸ್ಕ್ರೀನ್ ನಿಮ್ಮ ಮೊಬೈಲ್ ಅಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೀವು ಆಡಿಯೋವನ್ನು ಕೂಡ ಕೇಳಬಹುದು. ಅಂದ್ರೆ ಅವರು ಮೊಬೈಲ್ ಹಿಡ್ಕೊಂಡು ಏನ್ ಮಾತಾಡ್ತಾ ಇದ್ದಾರೋ ಆ ಎಲ್ಲ ಮಾತು ಕೂಡ ನಿಮ್ಮ ಮೊಬೈಲ್ ಅಲ್ಲಿ ಕೇಳುತ್ತೆ. ಸೊ ಅವರ ಮೊಬೈಲ್ ಅಲ್ಲಿ ಏನೇನ್ ಯೂಸ್ ಮಾಡ್ತಾರೋ, ಫಾರ್ ಎಕ್ಸಾಂಪಲ್ ಕಾಲ್ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು, ಬ್ರೌಸರ್ ಆಗಿರ್ಬೋದು, ಸೆಟ್ಟಿಂಗ್ ಆಗಿರ್ಬೋದು, ಇವೆಲ್ಲ ಕೂಡ ನಿಮ್ಮ ಮೊಬೈಲ್ ಅಲ್ಲಿ ಲೈವ್ ಆಗಿ ತೋರಿಸುತ್ತೆ. ಈ ಅಪ್ಲಿಕೇಶನ್ ಅನ್ನ ನೀವು ಯೂಸ್ ಮಾಡಬೇಕಾದ್ರೆ ನಿಮ್ಮ ಇಂಟರ್ನೆಟ್ ಸ್ವಲ್ಪ ಸ್ಪೀಡ್ ಇರಬೇಕಾಗುತ್ತೆ. ನಿಮ್ಮ ಇಂಟರ್ನೆಟ್ ಏನಾದರೂ ಸ್ಲೋ ಇದ್ರೆ ಕನೆಕ್ಟ್ ಆಗೋದು ಕಷ್ಟ ಆಗುತ್ತೆ. ಒಂದ್ ವೇಳೆ ನೀವು ಈ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡಬೇಕಾದ್ರೆ ಎರರ್ ಏನಾದರೂ ಬಂದ್ರೆ ಈ ಅಪ್ಲಿಕೇಶನ್ ಅನ್ನ ಅನ್ಇನ್ಸ್ಟಾಲ್ ಮಾಡಿ ಹಾಗೂ ಇನ್ನೊಂದ್ಸಲ ಇನ್ಸ್ಟಾಲ್ ಮಾಡಿ ಯೂಸ್ ಮಾಡಬೇಕಾಗುತ್ತೆ. ಈ ಅಪ್ಲಿಕೇಶನ್ ಕೆಲವೊಂದು ಸಮಯದಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಈ ಅಪ್ಲಿಕೇಶನ್ನ ಲಿಂಕ್ ನಿಮಗೆ ಈ ವಿಡಿಯೋದ ಕೆಳಗಿರುವ ಡಿಸ್ಕ್ರಿಪ್ಷನ್ ನಲ್ಲಿ ಸಿಗುತ್ತೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ನಲ್ಲಿ ತಿಳಿಸಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care.